Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 28 ಇಂದಿನ ಸಂಚಿಕೆಯಲ್ಲಿ ಶ್ರೀ ಸಾವಿತ್ರಮ್ಮ ಅವರ ಬಳಿ ಹಾಗೆಯೇ ಅಲ್ಲೇ ಹುಷಾರು, ಯಾರನ್ನ ಒಳಗೆ ಬರೋಕ್ಕೆ ಬಿಡಬೇಡಿ, ಶಾರದಮ್ಮ ಬಂದಿದ್ರಾ, ಮಕ್ಕಳು ಬಂದಿದ್ರಾ ಎಂದು ವಿಚಾರಿಸಿದ್ಲು. ಅದನ್ನು ಕೇಳಿದ ವಿರಾಟ್ ಮುಖ ಸಪ್ಪೆ ಆಯಿತು. ಸಾವಿತ್ರಮ್ಮ ಯಾರು ಬಂದಿಲ್ಲ ಎಂದರು. ಶ್ರೀ ಹೌದಾ ಎಂದು ಅವರು ಎಲ್ಲೂ ಹೊರಗೆ ಹೋಗದಂತೆ ನೋಡ್ಕೊಳ್ಳಿ, ಆ ಮನುಷ್ಯ ಮೇಲೆ ನೋಡೋಕ್ಕೆ ಸೂಪರ್, ಆದರೆ ಒಳಗೆ ಮಾತ್ರ ಒಸಮಾ ಬಿನ್ ಲಾಡನ್, ಹುಷಾರು ಎಂದು ಬೈಯೋದು ನೋಡಿ ವಿರಾಟ್ ಕಣ್ಣು ದೊಡ್ಡ ಮಾಡಿದ್ರೆ ಸಾವಿತ್ರಮ್ಮ ಗಾಬರಿನಲ್ಲೇ ಫೋನೇ ಕಟ್ ಮಾಡಿದ್ರು. ನಮ್ಮ ಸೈಲೆಂಟ್ ಹುಡುಗಿ ಬಾಯಲ್ಲಿ ಈ ಥರ ಮಾತು ಕೇಳ್ತಿರೋದು ಇದೇ ಮೊದಲು ನಮ್ಮ ಹುಡುಗ. ಮುಂದೆ ಶ್ರೀನಿಕಾ ಮಾತು ಕೇಳಿದ ವಿರಾಟ್ಗೆ ನಗು ಕೋಪ ಎರಡು ಬಂತು. ನೋಡೋಕೆ ಸೂಪರ್ ಅಂದಿದ್ದು ನಗು ತರಿಸಿದ್ರೆ, ಒಸಮಾ ಬಿನ್ ಲಾಡನ್ ಅಂದಿದ್ದು ಹುಸಿ ಕೋಪ ತರಿಸಿತು. ಸಾವಿತ್ರಮ್ಮ ವಿರಾಟ್ ಸರ್ ಅದು ಎಂದರು ಏನೋ ಸಮಜಾಯಿಸಿ ಕೊಡೋ ಥರ. ವಿರಾಟ್ ಪರವಾಗಿಲ್ಲ ಬಿಡು ಸಾವಿತ್ರಮ್ಮ, ಅಷ್ಟಾದರೂ ಈ ವಿರಾಟ್ ಹೆಂಡತಿಗೆ ಇರಬಾರ್ದಾ ಎಂದು ಹುಸಿನಕ್ಕ. ಸಾವಿತ್ರಮ್ಮ ಈ ವಿಷಯ ಸದ್ಯಕ್ಕೆ ಶ್ರೀಮಾಗೆ ಗೊತ್ತಾಗ್ದಿದ್ರೆ ಸಾಕು ಎಂದುಕೊಂಡರು. ಅತ್ತ ಶ್ರೀ ಏನೋ ನೆಟ್ವರ್ಕ್ ಪ್ರಾಬ್ಲಮ್ ಇರಬೇಕು ಎಂದು ಸದ್ಯ ಸರಿ ಇದ್ದಾರೆ ಎಂದು ಮಧ್ಯಾಹ್ನಕ್ಕೆ ಊಟಕ್ಕೆ ರೆಡಿ ಮಾಡೋಣ ಎಂದು ರೆಡಿ ಮಾಡ್ತಿದ್ಲು. ಹಾಗೆ ಅವಳು ಕಳಿಸಿದ ಒಬ್ಬ ವ್ಯಕ್ತಿ ವರ್ಧನ್ ಗೋಡನ್ ತಲುಪಿದ್ದ. ಅವನು ಕಾಲ್ ಮಾಡಿ, ಮೇಡಮ್ ಪೂರ್ತಿ ಚಾಲಾಡ್ದೆ ಮೇಡಮ್, ಇಲ್ಲಿ ಅವನು ಇಲ್ವೇ ಇಲ್ಲ ಎಂದ. ಶ್ರೀ ಸರಿಯಾಗಿ ನೋಡು, ನಾನೇ ಕೇಳ್ಕೊಂಡಿದ್ದೀನಿ, ಅವರು ಗೋಡನ್ಗೆ ಶಿಫ್ಟ್ ಮಾಡೋಕ್ಕೆ ಹೇಳಿದ್ದು ಎಂದು ಇನ್ನೊಂದು ಸಲ ಚೆಕ್ ಮಾಡಿ ಎಂದವಳು ಫೋನ್ ಇಟ್ಟು ಚೇಂಜ್ ಮಾಡಿಸಿದ್ರು ಮಾಡಿರ್ಬೋದು ಅಲ್ವಾ, ನನಗೆ ಆ ಎವಿಡೆನ್ಸ್ ಬೇಕು ಅಂದಿದ್ದಕ್ಕೆ ಎಂದು ಯೋಚಿಸಿದವಳು ಇವರು ಇಷ್ಟೊಂದು ಕ್ರಿಮಿನಲ್ ಮೈಂಡ್ ಇದೆಯಾ ಎಂದು ಯೋಚಿಸಿ ಹೇಗಾದರೂ ಮಾಡಿ ಮಧ್ಯಾಹ್ನ ಅದರ ಬಗ್ಗೆ ತಿಳ್ಕೋಬೇಕು ಎಂದು ಊಟಕ್ಕೆ ರೆಡಿ ಮಾಡುವಾಗಲೂ ವಿರಾಟ್ ಬಾಯಿಂದ ಆ ಸಾಕ್ಷಿ ಎಲ್ಲಿ ಅಂತ ಹೇಗೆ ಬಾಯಿ ಬಿಡಿಸೋದು ಅಂತ ಯೋಚನೆಯಲ್ಲೇ ಮುಳುಗಿದ್ಲು. ಅತ್ತ ವಿರಾಟ್ ತನಗೆ ಬಂದ ಫೋನ್ ಕಾಲ್ನಲ್ಲಿ ಮಾತಾಡಿ ಬೆಡ್ ಮೇಲೆ ನಗುತ್ತಾ ಮನದಲ್ಲೇ, ಗೊತ್ತು ಶ್ರೀ, ನೀನು ಈ ಕೆಲಸ ಮಾಡೇ ಮಾಡ್ತೀಯ ಅಂತ, ಅದಕ್ಕೆ ನೀನು ಪೊಲೀಸ್, ಆದರೆ ಈ ವಿರಾಟ್ ವರ್ಧನ್ ಬಿಸ್ನೆಸ್ ಐಕಾನ್, ನನ್ನ ಸಾವು ನೋಡೋಕ್ಕೆ ಬಂದವನನ್ನು ನಿನಗೆ ಒಪ್ಸೋ ಮುಟ್ಟಾಳ ಅಂದ್ಕೊಂಡ?
ನನ್ನ ಕೆಲಸ ಮುಗಿದಿದೆ ಎಂದು ಸುಮ್ಮನೆ ಮಲಗ್ದ. ಮಧ್ಯಾಹ್ನ ಶ್ರೀ ಹೇಗಾದರೂ ಮಾಡಿ ವಿರಾಟ್ನಿಂದ ಆ ವ್ಯಕ್ತಿ ಇರುವ ವಿಷಯ ತಿಳ್ಕೋಬೇಕು, ಇಲ್ಲ ಆ ವ್ಯಕ್ತಿನ ಕಸ್ಟಡಿಗೆ ಕೊಡಿ ಅಂತ ಕೇಳಬೇಕು ಎಂದು ಡಿಸೈಡ್ ಮಾಡಿಕೊಂಡೇ ಹಾಸ್ಪಿಟಲ್ಗೆ ಬರ್ತಾಳೆ. ವಿರಾಟ್ ಬೆಡ್ ಮೇಲೆ ಮಲಗಿದ್ದ. ಶ್ರೀ ಊಟ ಹಿಡಿದು ಬಂದ್ಲು. ಸಾವಿತ್ರಮ್ಮ, ಶ್ರೀನ ನೀವು ಊಟ ಕೊಡ್ತೀರಾ, ನಾನು ಏನೋ ತರಬೇಕಿತ್ತು, ತಗೊಂಡು ಬರ್ತೀನಿ ಎಂದು ಹೋಗ್ತಾರೆ. ಶ್ರೀ ಇದೇ ಸರಿಯಾದ ಸಮಯ ಎಂದು ಹ್ಞೂ ಎಂದು ಕಳಿಸಿದ್ಲು. ವಿರಾಟ್ ಏನೂ ಮಾತಾಡಿಲ್ಲ. ಶ್ರೀನೇ ಅವನನ್ನೇ ಕೂರಿಸಿ ಊಟ ಮಾಡಿ ಎಂದು ಅವನಿಗೆ ಇಷ್ಟವಾದ ಪನ್ನೀರ್ನೇ ಮೊದಲು ಬಡಿಸಿದ್ಲು. ವಿರಾಟ್ thanks ಎಂದವನು ಸ್ವಲ್ಪ ಕೈ ಮೂವ್ ಮಾಡಬಹುದಿತ್ತು, ಆದರೂ ಮಡ್ಚೋಕೆ ಆಗ್ತಿರ್ಲಿಲ್ಲ. ಅವನು ಕಷ್ಟಪಟ್ಟು ತಿನ್ನೋಕೆ ಟ್ರೈ ಮಾಡ್ತಿರೋದು ನೋಡಿ ಶ್ರೀನೇ ಒಂದು ನಿಮಿಷ ಎಂದು ತಾನೇ ತುತ್ತು ಕೊಡ್ತಾಳೆ. ವಿರಾಟ್ ಏನೂ ಮಾತಾಡಿಲ್ಲ. ಅವಳು ಕೊಟ್ಟ ಊಟನ ಪೂರ್ತಿ ಖಾಲಿ ಮಾಡಿದ. ಶ್ರೀ ಮನದಲ್ಲೇ ಇವ್ರ ಬಳಿ ಹೇಗೆ ಕೇಳೋದು ಎಂದು ಊಟ ಮಾಡಿಸೋವರೆಗೂ ಯೋಚಿಸ್ತಲೇ ತಿನ್ಸಿದ್ಲು. ವಿರಾಟ್ ಊಟ ತಿಂದು ಮುಗಿದ ಮೇಲೆ ನೀರು ಕೊಟ್ಟು ಎಲ್ಲ ಎತ್ತಿಟ್ಟು ಅದೂ ಎಂದು ಪೀಠಿಕೆ ಇಡ್ತಾಳೆ. ವಿರಾಟ್ ಹುಬ್ಬು ಮೇಲೆ ಮಾಡಿ, ಏನು ಶ್ರೀ ಏನಾದರೂ ಮಾತಾಡೋದಿದ್ಯಾ ಎಂದ. ಶ್ರೀ ಅದು ಎಂದು, ಆ ವ್ಯಕ್ತಿ ಎಲ್ಲಿದ್ದಾರೆ, ಅವನನ್ನು ನನ್ನ ಕಸ್ಟಡಿಗೆ ಕೊಡಿ ಎಂದಳು ಡೈರೆಕ್ಟಾಗಿ. ಶ್ರೀ ಅವನು ಗೋಡನ್ನಲ್ಲೇ ಇದ್ದಾನೆ ಶ್ರೀ ಎಂದ ಕೂಲಾಗಿ. ಶ್ರೀ ಇಲ್ಲ, ಸುಳ್ಳು ಹೇಳ್ತಿದ್ದೀರಾ, ಅವನು ಗೋಡನ್ನಲ್ಲಿ ಇಲ್ಲ ಎಂದಳು. ವಿರಾಟ್ ತನ್ನೆರಡು ತುಟಿ ಹೊಳಗೆ ಮಾಡಿ ನಕ್ಕು, ಅದೇ ಗೊತ್ತು, ನೀನೇನಾದರೂ ಹೋಗಿದ್ದಾ ಎಂದ ಹುಬ್ಬು ಹಾರಿಸಿ. ಶ್ರೀ ಇಷ್ಟೆಲ್ಲ ಮಾತಾಡಿರೋರಿಗೆ ಗೊತ್ತಿರುತ್ತೆ ಎಂದು ನಿಟ್ಟುಸಿರು ಬಿಟ್ಟು, ನೋಡಿ ನಾಟಕ ಬೇಡ, ಅವನು ಅಲ್ಲಿ ಇಲ್ಲ, ನಾನು ಆಲ್ರೆಡಿ ಹುಡುಕ್ಸಿದ್ದೀನಿ ಎಂದಳು ಸ್ಟ್ರೈಟಾಗಿ. ವಿರಾಟ್ ಎರಡು ಸಲ ಕೆಮ್ಮಿ, ಓ ಪೊಲೀಸ್ ಮೇಡಮ್ ಕಳ್ಳ ತಂದಲೇ ಆ ವ್ಯಕ್ತಿನ ಕಿಡ್ನಾಪ್ ಮಾಡಿಸೋ ಪ್ಲಾನ್ ಮಾಡಿದ್ರಿ ಅನ್ನಿ ಎಂದ. ಶ್ರೀ ತನ್ನ ಕೋಪನ ತಡೀತಾ, ನೋ, ಆ ವ್ಯಕ್ತಿ ನನಗೆ ಬೇಕು, ಅವನು ಯಾರು, ಅವನು ಯಾಕೆ ನಿಮ್ಮನ್ನು ಕೊಲೆ ಮಾಡ್ಸೋಕೆ ಬಂದಿದ್ದು ಅಂತ ತಿಳ್ಕೋಬೇಕು ಪ್ಲೀಸ್ ಎಂದಳು ರಿಕ್ವೆಸ್ಟ್ ಮಾಡುತ್ತರ. ವಿರಾಟ್ ತನ್ನ ಬೆನ್ನ ಹಿಂದೆ ಇದ್ದ ಪಿಲ್ಲೋ ತೆಗೆದು ಮಲಗುತ್ತಾ, ಫಾರ್ your kind information, ಅವನ ಟಾರ್ಗೆಟ್ ನಾನು ಮಾತ್ರ ಅಲ್ಲ, ನೀನು ಕೂಡ ಶ್ರೀನಿಕಾ ಮೇಡಮ್ ಎಂದು ಬೆಡ್ ಮೇಲೆ ಮಲಗ್ದ. ಶ್ರೀ ವಾಟ್ ಎಂದಳು ಹುಬ್ಬು ಗಂಟಿಗೆ. ವಿರಾಟ್ ಎಸ್ ಎಂದು ತನ್ನ ಬಳಿ ಇದ್ದ ಎವಿಡೆನ್ಸ್ ಅನ್ನೋ ಥರ ಒಂದು ವಿಡಿಯೋನ ತೋರಿಸ್ದ.
ಅದರಲ್ಲಿ ಮುಖ ಎಲ್ಲ ಬ್ಲಡ್ ಆಗಿದ್ದಂಥ ಅದೇ ವ್ಯಕ್ತಿ ಅದು ಆ IPS madam ಶ್ರೀನಿಕಾ ಮತ್ತು ವಿರಾಟ್ ವರ್ಧನ್ ಇಬ್ಬರನ್ನು ಮುಗಿಸೋಕೆ ನನಗೆ ಸುಪಾರಿ ಸಿಕ್ಕಿದ್ದು ಎಂದು ಒಪ್ಕೊಂಡಿದ್ದ. ತಾನೊಬ್ಬ ಶಾರ್ಪ್ ಶೂಟರ್ ಎಂದು ತಾನು ಇಲ್ಲಿಗೆ ಬಂದು ಸುಮಾರು 3 ವರ್ಷ ಆಯಿತು. ಮೊದಲು ನಾನು ಬಂದಿದ್ದು ವಿರಾಟ್ ವರ್ಧನ್ ಮುಗಿಸೋಕೆ, ಬಟ್ ಈಗ ಮತ್ತೊಂದು ಆಫರ್ ಅಂದರೆ ಅದು ಆ ಪೊಲೀಸ್ ಮೇಡಮ್ನು ಸೇರಿಸಿ ಮುಗಿಸೋಕೆ ಎಂದು ಹೇಳಿದ್ದ. ವಿರಾಟ್ ಆ ವಿಡಿಯೋ ಇದ್ದ ಫೋನ್ನ ವಾಪಸ್ ಬೆಡ್ ಮೇಲೆ ಇಟ್ಟರೆ ಶ್ರೀ ಹುಬ್ಬುಗಂಟಿಗೆ, ಇದೇಗೆ ಸಾಧ್ಯ? ನನ್ನಿಂದ ಯಾರಿಗೂ ತೊಂದರೆ ಆಗಿಲ್ಲ, ನಾನು ಇನ್ನು ಕೇಸ್ ಬಗ್ಗೆ ಯಾರ ಬಳಿನೂ ಬಾಯಿ ಬಿಟ್ಟಿಲ್ಲ ಎಂದು ಯೋಚಿಸುತ್ತಾ ಈಗ ಅವನೆಲ್ಲಿ ಎಂದಳು. ವಿರಾಟ್, ಗೊತ್ತಿಲ್ಲ, ನಿನ್ನೆ ಗೋಡನಲ್ಲಿ ಕಾರ್ಬನೇಟ್ ಬಾಂಬ್ ಎಸೆದು ಅವನನ್ನು ಎಸ್ಕೇಪ್ ಮಾಡ್ಕೊಂಡು ಹೋಗಿದ್ದಾರೆ. ಅಲ್ಲಿದ್ದವರು ಪ್ರಜ್ಞೆಗೆ ವಾಪಸ್ ಬರುವುದರೊಳಗೆ ಅವನು ಇರಲೇ ಇಲ್ಲ. ನಿನ್ನ ಇನ್ಫಾರ್ಮರ್ಗೆ ಆ ಸ್ಮೆಲ್ ಗೊತ್ತಾಗ್ಲಿಲ್ವಾ ಎಂದ ಹುಬ್ಬು ಕಂಟಿಗೆ ಅಣಕಿಸುವಂತೆ. ಶ್ರೀ ಕೋಪದಲ್ಲಿ ದವಡೆ ಬಿಗಿದು ಎದ್ದು ನಿಂತು. ವಿರಾಟ್ ತನ್ನ ಗಡ್ಡ ಕೆರೆದುಕೊಂಡು ನಗು ತಡೆದ. ಶ್ರೀ, ಇನ್ನೊಬ್ಬರನ್ನ ದಡ್ಡ ಅಂತ ಎಷ್ಟು ಈಸಿಯಾಗಿ ಕಿಂಡಲ್ ಮಾಡೋ ಥರ ಹೇಳೋ ಬದಲು ನೀವು ದೊಡ್ಡ ದಡ್ಡ ಆಗಿದ್ದೀರಾ ಅನ್ನೋದನ್ನು ಮರಿಬೇಡಿ. ಕೈ ಅಳತೆಲಿ ಅವನಿದ್ರೂ ನಿಮಗೆ ಅವನನ್ನು ಕಾಪಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಎಂದು ಬಿರುಸಾಗಿ ಹೊರ ನಡೆದು. ವಿರಾಟ್, ನಾನು ಅಲ್ಲೇ ಇದ್ದಿದ್ರೆ ಅವನಲ್ಲ ಅವರಪ್ಪ ಬಂದಿದ್ರು ಅವನನ್ನು ಯಾರು ಕಾಪಾಡೋಕೆ ಆಗ್ತಿರ್ಲಿಲ್ಲ ಎಂದು ಅವಳು ಹೋದ್ಮೇಲೆ ಇನ್ನೊಂದು ವಿಡಿಯೋ ನೋಡ್ದೆ. ಅದರಲ್ಲಿ ವಿರಾಟ್ ಕಡೆಯವರು ಅವನಿಗೆ ಟಾರ್ಚರ್ ಮಾಡಿರೋದು. ಆ ಬಾಂಬ್ ಎಸೆಯೋ ಮೊದಲೇ ಅವನು ಬರೀ ಕೊಟ್ಟ ಕೆಲಸ ಮಾಡೋಕೆ ಇರುವ ಒಬ್ಬ ಶಾರ್ಪ್ ಶೂಟರ್ ಎನ್ನುವುದನ್ನು ತಿಳ್ಕೊಂಡ ಮೇಲೇ ಏನಾದರೂ ಮಾಡ್ಕೊಳ್ಳಿ ಅಂತ ಬಿಟ್ಟಿದ್ದ. ಇತ್ತ ಕೋಪದಲ್ಲಿ ಮನೆಗೆ ಹೋಗ್ತಿದ್ದ ಶ್ರೀಗೆ ಪೊಲೀಸ್ ಸ್ಟೇಷನ್ ಕಡೆಯಿಂದ ಒಂದು ಕಾಲ್ ಬಂತು. ಶ್ರೀ ರಿಸೀವ್ ಮಾಡಿದಾಗ ಸಿಕ್ಕ ವಿಷಯ ಅಂದರೆ ಒಬ್ಬ ವ್ಯಕ್ತಿ ಡೆಡ್ ಬಾಡಿ ಸಿಕ್ಕಿದೆ ಎಂದು. ಶ್ರೀ ಓಕೆ ಎಂದವಳು ತನ್ನ ಕಾರ್ ತಗೊಂಡು ಆ ಪ್ಲೇಸ್ಗೆ ಹೋಗ್ತಾಳೆ. ಅದೊಂದು ಮೊಸಳೆಗಳೇ ಇರುವಂಥ ಪ್ಲೇಸ್. ಅಲ್ಲಿ ಆ ವ್ಯಕ್ತಿ ಅರ್ಧ ಬರ್ಧ ಮೊಸಳೆಗಳು ತಿಂದು ಬಿಟ್ಟಿರುವ ದೇಹ ಸಿಕ್ಕಿತು. ಶ್ರೀ ಅಸಹ್ಯವಾಗಿ ಮುಖ ಕಿರ್ಚಿ, ಛೀ ಎಂಥ ಕ್ರೂರಿ, ಮೊಸಳಿಗೆ ಅರ್ಧ ದೇಹ ಬಿಟ್ಟು ಇನ್ನರ್ಧ ದೇಹ ಹಾಗೆ ಬಿಟ್ಟಿದ್ದಾನಲ್ಲ ಎಂದು ಫಾರೆನ್ಸಿಕ್ ಅವರಿಗೆ ರಿಪೋರ್ಟ್ ಬೇಗ ಬೇಕು ಎಂದು ಹೊರಡ್ತಾಳೆ. ಅಷ್ಟೊತ್ತಿಗೆ ವಿರಾಟ್ಗೂ ಆ ನ್ಯೂಸ್ ಹೋಗಿತ್ತು. ವಿರಾಟ್ ಇನ್ನೆಷ್ಟು ಕೋಪ ಇರಬೇಕು ಅವನಿಗೆ ಎಂದು ಯೋಚಿಸ್ತಿದ್ದ. ಇನ್ನೊಂದು ಕಡೆ ಇಬ್ಬರು ಕೂತು ಈಗೇನು ಮಾಡೋದು, ನಾವು ಇದರಲ್ಲಿ ಫೈಲ್ ಆದ್ವಿ ಎಂದು ಟೇಬಲ್ ಗುದ್ದಿ ತನ್ನ ಕೋಪನ ತೀರಿಸ್ಕೊಂಡ್ರೆ, ಇನ್ನೊಬ್ಬ ವ್ಯಕ್ತಿ ಕೂಲ್, ಅಷ್ಟಕ್ಕೆ ನಾವು ಸೋತಿಲ್ಲ, ಪಿಕ್ಚರ್ ಅಭಿ ಭಿ ಬಾಕಿ ಹೇ ಎಂದು ಸಿಗರೇಟ್ ಹಿಡಿದು ಸ್ಮೋಕ್ ಮಾಡುತ್ತಾ ಅವನು ಕೊಡೋ ಟಾರ್ಚರ್ ಹಾಗೇ ಇರುತ್ತೆ. ಆ ವಿರಾಟ್ ವರ್ಧನ್ ನೋಡುವಷ್ಟು ಒಳ್ಳೆಯವನಲ್ಲ. ಅವನ ಕೈಲಿ ತಪ್ಪು ಮಾಡಿ ಸಿಕ್ಕಿಬಿದ್ರೆ ಇಲ್ಲೇ ನರಕ ದರ್ಶನ ಮಾಡಿಸ್ತಾನೆ. ಅದಕ್ಕೆ ಅವನು ಬಾಯಿ ಬಿಟ್ಟಿದ್ದಾನೆ. ಅದಕ್ಕೆ ನಾನು ಹೈಡ್ ಆಗಿದ್ದೆ, ಅವನಿಗೆ ಡೀಲ್ ಕೊಟ್ಟಿದ್ದು ಎಂದು ಪೂರ್ತಿ ಸಿಗರೆಟ್ ಖಾಲಿ ಮಾಡಿದ್ರೆ ಇನ್ನೊಬ್ಬರು what next ಎಂದರು. ನೆಕ್ಸ್ಟ್ ಟಾರ್ಗೆಟ್ is Marivardhan ಎಂದು ನಕ್ಕ. ಶ್ರೀ ತನಗೆ ಸಿಕ್ಕ ಒಂದು ಸಾಕ್ಷಿ ಮಿಸ್ ಆಯ್ತಲ್ಲ ಎಂದು ಮನೆಗೆ ಬಂದವಳು ಬೇಸರದಲ್ಲೇ ಕೂತಿದ್ಲು. ಅಲ್ಲಿಗೆ ಊಟಕ್ಕೆ ಬಂದಿದ್ದ ದೀಕ್ಷಿತ್, ಆ ಶ್ರೀ ಏನು ಮಾಡ್ತಿದ್ಯಾ ಎಂದ. ಶ್ರೀ ಏನಿಲ್ಲ ಎಂದು ತಲೆ ಆಡಿಸಿ ಮೂವರು ಊಟ ಮುಗಿಸಿದ್ರು. ಯಾಕೋ ಶ್ರೀಗೆ ಆ ವ್ಯಕ್ತಿ ಮಿಸ್ ಆಗಿದ್ದು, ನಾನು ಈ ಕೇಸ್ನ ವಾಪಸ್ ಮೊದಲಿಂದ ಶುರು ಮಾಡಬೇಕಲ್ಲ ಎನ್ನುವ ಯೋಚನೆನೇ ಕಾಡ್ತಿತ್ತು. ದೀಕ್ಷಿತ್, ಶ್ರೀ ನನಗೆ ಒಂದು ಸಹಾಯ ಮಾಡೋಕ್ಕಾಗುತ್ತಾ? ಅದು ಆ NRI case ಬಗ್ಗೆ ಹೇಳಿದೆ ಅಲ್ವಾ, ಅವರು ಯಾಕೋ ಏನನ್ನೋ ಮುಚ್ಚಿಡ್ತಿದ್ದಾರೆ ಅನ್ನಿಸುತ್ತೆ. ಅವರನ್ನು ಎಂಕ್ವೈರಿ ಮಾಡಿದ ವಿಡಿಯೋ ಇದೆ, ಅದರಲ್ಲಿ ನಿನಗೇನಾದರೂ ಗೊತ್ತಾಗುತ್ತಾ ನೋಡು ಎಂದು ತನ್ನ ಫೋನ್ ಕೊಟ್ಟ. ಶ್ರೀ ಹ್ಞೂ ಎಂದವಳು ಅವನು ಕೊಟ್ಟ ಫೋನ್ನಲ್ಲೇ ಇದ್ದ ಆ ರೂಮ್ CCTV video ಫೂಟೇಜ್ನ ನೋಡ್ತಿದ್ಲು. ಪೂರ್ತಿ ನೋಡಿದ್ಮೇಲೆ ಅವರು ಪಕ್ಕಾ ಇಮ್ಯಾಜಿನೇಷನ್ ಮಾಡಿ ಹೇಳ್ತಿರೋದು. ಇದನ್ನು ಕರೆಕ್ಟಾಗಿ ನೋಡಿ. ನಮ್ಮ ಮೈಂಡ್ನಲ್ಲಿ ಕೆಲವು ಸ್ಟೋರೇಜ್ ಸೆಲ್ಸ್ ಇರುತ್ತೆ, ಅದರಲ್ಲಿ ಒಂದು ಇಮ್ಯಾಜಿನೇಷನ್ ಸೆಲ್ಸ್. ನಿಜ ಹೇಳಬೇಕಂದ್ರೆ ಅವರು ಸುಳ್ಳು ಹೇಳ್ತಿದ್ದಾರೆ, ಬಾಯಿ ಪಾಠ ಮಾಡ್ಕೊಂಡಿರೋ ಥರ. ಇವರು ನಿಜವಾಗ್ಲೂ ಸತ್ಯ ಹೇಳ್ತಿಲ್ಲ ಎಂದು ಒಂದು ಸೆಕೆಂಡ್ ಸುಮ್ಮನೆ ಕೂರ್ತಾಳೆ. ಏನೋ ನೆನೆದು ತಕ್ಷಣ ವಿರಾಟ್ಗೆ ಕಾಲ್ ಮಾಡಿ, ನೀವು ಅವನನ್ನು ಬಾಯಿ ಬಿಡಿಸುತ್ತಿದ್ದ ವಿಡಿಯೋ ಕಳಿಸಿ ಬೇಗ ಎಂದಳು. ವಿರಾಟ್ ಇದ್ಯಾಕೆ ಎಂದು ಓಕೆ ಎಂದು ಆ ವಿಡಿಯೋನ ಕಳಿಸ್ದ. ಅವನು ಆ ಸತ್ಯ ಬಾಯಿ ಬಿಡುವಾಗ ತಲೆ ಬಗ್ಸಿದ್ದ. ಕೊನೆಗೆ ತಲೆ ಎತ್ತಿದವನು ಬೇರೇನು ನೋಡದೆ ಪದೇ ಪದೇ ಒಂದೇ ಕಡೆ ನೋಟನ ಕೇಂದ್ರ ಮಾಡಿಕೊಂಡು ಹೇಳ್ತಿದ್ದ. ಅದನ್ನು ನೋಡಿದ ಶ್ರೀ, ಅಂದರೆ ಅವನಿಗೆ ಗೊತ್ತಾಗಿದೆ ಅಲ್ಲಿಗೆ ಯಾರು ಬಂದಿದ್ದಾರೆ ಅನ್ನೋದು, ಅದಕ್ಕೆ ಅವನು ಅವರನ್ನು ನೋಡುತ್ತಾ ಮಾತಾಡ್ತಿದ್ದಾನೆ ಎಂದು, ಎಸ್ ಎಸ್ ನಾನು ವಾಪಸ್ ಹೋಗುವ ಹಾಗಿಲ್ಲ, ಆ ವ್ಯಕ್ತಿ ಯಾರು ಅಂತ ಕಂಡುಹಿಡಿಬೋದು ಎಂದು ತನ್ನ ಡಿಪಾರ್ಟ್ಮೆಂಟ್ ಸ್ಪೆಷಲ್ ಫೋಟೋಗ್ರಾಫರ್ನ ಬರೋಕ್ಕೆ ಹೇಳಿ, ಸಾರಿ ಅಮ್ಮ ಮತ್ತೆ ದೀಕ್ಷಿತ್ ಅವರೇ, ಒಂದೇ ಒಂದು ಕೇಸ್ ಮೇಲೆ ನಾನು ಒಂದು ಕಡೆ ಹೋಗೋದಿದೆ ಎಂದು ತಡ ಮಾಡದೆ ಅಲ್ಲಿಂದ ಹೋಗ್ತಾಳೆ. ವರ್ಧನ್ ಫ್ಯಾಮಿಲಿ ದುಶ್ಮನ್ ಯಾರು? ವಿರಾಟ್ ಮಾತ್ರ ಅಲ್ಲ, ಶ್ರೀನು ಅವರ ಟಾರ್ಗೆಟ್ ಆಗಿದ್ದಾಳ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.